ನಮಸ್ಕಾರ ವೀಕ್ಷಕರೇ, Leader Tv ನ್ಯೂಸ್ಗೆ ಸ್ವಾಗತ. ನಾನು ಅದ್ವಿಕಾ. ಬಿಟಿಎಂ ಒಂದನೇ ಹಂತದಲ್ಲಿ ಅದ್ದೂರಿ ಕನ್ನಡ ರಾಜ್ಯೋತ್ಸವ ಮತ್ತು ಆರೋಗ್ಯ ಶಿಬಿರ. ಬಿಟಿಎಂ ಒಂದನೇ ಹಂತ ನಾಗರಿಕರ ಹಿತರಕ್ಷಣಾ ವೇದಿಕೆ ಆಯೋಜಿಸಿದ್ದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಸನ್ಮಾನ ಮತ್ತು ಉಚಿತ ಆರೋಗ್ಯ ತಪಾಸಣಾ ಶಿಬಿರವು ಯಶಸ್ವಿಯಾಗಿ ನೆರವೇರಿತು. ಬೆಂಗಳೂರು ಬಿಟಿಎಂ ಲೇಔಟ್ನ ಒಂದನೇ ಹಂತದಲ್ಲಿ ಇರುವ ಬಿಟಿಎಂ ಒಂದನೇ ಹಂತ ನಾಗರಿಕರ ಹಿತರಕ್ಷಣಾ ವೇದಿಕೆ ವತಿಯಿಂದ ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವವನ್ನು ಅತ್ಯಂತ ವಿಜೃಂಭಣೆಯಿಂದ ಆಚರಿಸಲಾಯಿತು. ಕಾರ್ಯಕ್ರಮವು ಸನ್ಮಾನ್ಯ ಶ್ರೀ ರಾಮಲಿಂಗ ರೆಡ್ಡಿ ಸಾಹೇಬರವರ ಘನ ಅಧ್ಯಕ್ಷತೆಯಲ್ಲಿ ನಡೆಯಿತು. ಈ ಮಹತ್ವದ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಬಿಬಿಎಂಪಿಯ ಮಾಜಿ ಕಾರ್ಪೊರೇಟರ್ ಮತ್ತು ಮಾಜಿ ಆರೋಗ್ಯ ಸಮಿತಿ ಅಧ್ಯಕ್ಷರಾದ ಶ್ರೀ ಎಂ ಮುನಿರಾಜುರವರು ಆಗಮಿಸಿದ್ರು. ಇದೇ ಸಂದರ್ಭದಲ್ಲಿ ಶ್ರೀ ಜಿ ಮಂಜುನಾಥ್ ಕಾರ್ಪೊರೇಟರ್ ಎಸ್ಜಿ ಪಾಳ್ಯ ಮತ್ತು ಶ್ರೀ ಎಸ್ಟಿಡಿ ಮಂಜುನಾಥ್ ಬಿಟಿಎಂ ಲೇಔಟ್ ರವರು ಸಹ ಉಪಸ್ಥಿತರಿದ್ದು ಕಾರ್ಯಕ್ರಮದ ಶೋಭೆಯನ್ನ ಹೆಚ್ಚಿಸಿದ್ರು. ಉಚಿತ ಆರೋಗ್ಯ ಶಿಬಿರ ಯಶಸ್ವಿ ಸಾಂಸ್ಕೃತಿಕ ಕಾರ್ಯಕ್ರಮದ ಜೊತೆಗೆ ಸಂಘದ ಅಧ್ಯಕ್ಷರಾದ ಶ್ರೀ ವೆಂಕಟ್ ಮತ್ತು ಅವರ ಸಂಘದ ಸದಸ್ಯರು ಎಲ್ಲ ನಾಗರಿಕರಿಗಾಗಿ ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನ ಆಯೋಜಿಸಿದ್ರು. ಈ ಶಿಬಿರದಲ್ಲಿ ಸಾರ್ವಜನಿಕರಿಗೆ ಸಂಪೂರ್ಣ ವೈದ್ಯಕೀಯ ತಪಾಸಣೆಯನ್ನು ಉಚಿತವಾಗಿ ನೀಡಲಾಯಿತು. ವಿಶೇಷವಾಗಿ ಉಚಿತ ಕಣ್ಣಿನ ತಪಾಸಣೆಯನ್ನ ನಡೆಸಿ ಅಗತ್ಯ ಇರುವವರಿಗೆ ಉಚಿತವಾಗಿ ಕನ್ನಡಕಗಳನ್ನ ವಿತರಿಸಲಾಯಿತು. ಈ ಮೂಲಕ ನಾಗರಿಕರ ಹಿತರಕ್ಷಣಾ ವೇದಿಕೆಯು ಕನ್ನಡ ರಾಜ್ಯೋತ್ಸವದ ಆಚರಣೆಯೊಂದಿಗೆ ಸಾರ್ವಜನಿಕರಿಗೆ ಆರೋಗ್ಯ ಸೇವೆಯ ಮಹತ್ವವನ್ನ ಸಾರಿತು.
ಸರ್ ನಮಸ್ಕಾರ. ಆ, ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನೀವು ಕಾರ್ಯಕ್ರಮ ಅದ್ದೂರಿಯಿಂದ ಮಾಡ್ತಾ ಇದ್ದೀರಿ. ಕಾರ್ಯಕ್ರಮದ ಉದ್ದೇಶ ಮತ್ತೆ ಎಷ್ಟು ವರ್ಷದಿಂದ ಕಾರ್ಯಕ್ರಮ ಮಾಡ್ಕೊಂಡ್ ಬರ್ತಿದ್ದೀರಿ ಅಂತ ಒಂದು ಮಾಹಿತಿ.
ನಮಸ್ಕಾರ, ನನ್ನ ಹೆಸರು ವೆಂಕಟ್ ಅಂತ. ನಮ್ದು ಬಿ ಟಿ ಎಂ ಒಂದನೇ ಹಂತ ನಾಗರಿಕರ ಹಿತರಕ್ಷಣಾ ವೇದಿಕೆ ಟೂ ತೌಸಂಡ್ ಎಂಟರಲ್ಲಿ ಸ್ಟಾರ್ಟ್ ಆಗಿದ್ದು, ಎರಡು ಸಾವಿರದ ಎಂಟರಿಂದ ಸತತವಾಗಿ ನಡೆಸ್ಕೊ ಬರ್ತಾ ಇದೀವಿ. ಮೊದಲು ಆಗಸ್ಟ್ ಫಿಫ್ಟೀನ್ತ್ ನಡೆಸ್ಕೊ ಬರ್ತಾ ಇದ್ವಿ. ಆಗಸ್ಟ್ ಫಿಫ್ಟೀನ್ತ್ ಮಳೆಗಾಲದ ಕಾರಣಕ್ಕೋಸ್ಕರ ಈಗ ನವೆಂಬರ್ಗೆ ಶಿಫ್ಟ್ ಮಾಡ್ಕೊಂಡಿದ್ದೀವಿ. ನಮ್ದು ಉದ್ದೇಶ ಸಾರ್ವಜನಿಕರ ಸೇವೆ. ನಮ್ಮದು ಹೆಸರೇ ನಾಗರಿಕರ ಹಿತರಕ್ಷಣಾ ವೇದಿಕೆ ಅಂತೇಳಿ, ನಾಗರಿಕರ ಹಿತ ಕಾಯಬೇಕಂತೇಳಿ ನಾವು ಸ್ಟಾರ್ಟಿಂಗ್ ಇಂದ ಮಾಡ್ಕೊ ಬರ್ತಾ ಇದ್ದೀವಿ. ಇದರಲ್ಲಿ ಮೊದಲನೇದಾಗಿ ನಮ್ಮಲ್ಲಿ ಬ್ಲಡ್ ಕ್ಯಾಂಪ್ ಇರುತ್ತೆ, ಮೆಡಿಕಲ್ ಕ್ಯಾಂಪ್ ಇರುತ್ತೆ. ಅದರ ಎಲ್ಲಾ ತರದ ಪೆಡಿಯಾಟ್ರಿಷನ್ ಮತ್ತೆ ಫಿಸಿಷಿಯನ್ ಮತ್ತೆ ಪೆಡಿಯಾಟ್ರಿಕ್, ಆರ್ಥೋ, ಗೈನಕಾಲಜಿಸ್ಟ್, ಸ್ಕಿನ್ನು ಇದೆಲ್ಲ ಇರುತ್ತೆ. ಸ್ಪೆಷಲ್ ಆಗಿ ಕಣ್ಣಿನ ತಪಾಸಣೆ ಮಾಡಿ ಕನ್ನಡಕ ಫ್ರೀ ಕೊಡ್ತಾ ಇದೀವಿ.
ಮತ್ತೆ ಮೆಡಿಸನ್ಸ್ ಮೆಡಿಸನ್ಸ್ ಫ್ರೀ ಕೊಡ್ತಾ ಇದೀವಿ. ಮಧ್ಯಾಹ್ನ ಊಟ ಇದು ಮಾಡ್ತಾ ಇದೀವಿ. ಮತ್ತೆ ಸಾಯಂಕಾಲ ಚಾಮರಾಜ್ ತಂಡದಿಂದ ನೃತ್ಯ ಇದು ಮಾಡ್ತಾ ಇದೀವಿ. ಎಲ್ಲದಕ್ಕೂ ಹೆಚ್ಚಾಗಿ ನಮ್ಮಲ್ಲಿ ಮೊದಲನೇದಾಗಿ ಏನ್ ಹೇಳ್ತಾರೆ ಅಂದ್ರೆ, ಕನ್ನಡ ರಾಜ್ಯೋತ್ಸವ ಅಂತಂದ್ರೆ ಎಲ್ಲಾ ಕಡೆ ಕಲೆಕ್ಷನ್ ಮಾಡಿ ಮಾಡ್ತಾರೆ ಅನ್ನೋದು ಒಂದು ಕೆಟ್ಟ ಚಾಳಿ ಇದೆ ಎಲ್ಲಾ ಕಡೆ. ಯಾಕಂದ್ರೆ ಹೊರಗಡೆಯಿಂದ ಬಂದಿರೋರ ಹತ್ರ ದುಡ್ಡು ಇಕ್ಕಿಸ್ಕೊಂಡು ಇವರು ಅದ್ದೂರಿಯಾಗಿ ಮಾಡ್ತಾರೆ ಅಂತೇಳಿ. ಆದ್ರೆ ನಮ್ಮಲ್ಲಿ ಯಾವುದೇ ಅಂಗಡಿ ಮುಂಗಟ್ಟುಗಳಾಗ್ಲಿ ಯಾರ ಹತ್ರನೇ ಆಗ್ಲಿ ದೇಣಿಗೆ ಅಂತ ಕಲೆಕ್ಷನ್ ಮಾಡಿಲ್ಲ. ಅವರವರ ವೈಯಕ್ತಿಕವಾಗಿ. ಈಗ ನಮ್ಮ ಮಾಜಿ ನಗರಸಭಾ ಸಹ ಇವರಿದ್ದಾರೆ. ಈಗ ಮಧ್ಯಾಹ್ನ ಅವರ ಊಟ ಐನೂರು ಜನಕ್ಕೆ ಅವರು ಉಚಿತವಾಗಿ ಊಟ ಹಾಕ್ತಾ ಇದ್ದಾರೆ. ಮತ್ತೆ ನಮ್ಮ ಸಂಘದ ಉಪಾಧ್ಯಕ್ಷರುಗಳಿಗೆ ಟಿಫನ್ ಮಾಡ್ತಾ ಇದ್ದಾರೆ. ನಮ್ಮ ಪ್ರಧಾನ ಕಾರ್ಯದರ್ಶಿಗಳು ಅದಕ್ಕೆ ಉಚಿತ ಕನ್ನಡಕ ಕೊಡ್ತಾರೆ. ಈಗ ದೇಣಿಗೆ ರೂಪದಲ್ಲಿ ಎಲ್ಲರೂ ಅವರವರ ವೈಯಕ್ತಿಕವಾಗಿ ಕೊಡ್ತಾ ಇದ್ದಾರೆ. ಅದಕ್ಕೆ ನಾವು ಬೇರೆ ಕಡೆ ಯಾವುದೇ ಕಾರಣಕ್ಕೂ ದುಡ್ಡುಗಳಿಗೆ ವಸೂಲಿ ಮಾಡ್ತಾ ಇಲ್ಲ. ವಿಜೃಂಭಣೆಯಾಗಿ ನಡೀತಾ ಇದೆ, ಎಲ್ಲಾ ಕಾರ್ಯಕ್ರಮಗಳು ನಡೀತಾ ಇದೆ. ನಾವು ನಾಗರಿಕರು, ನಮ್ಮ ಭಾಗದ ನಾಗರಿಕರು ಚೆನ್ನಾಗಿರ್ಲಿ ಅಂತಂತಂತೇಳಿ ನಮ್ಮ ಉದ್ದೇಶ.
ಸರ್, ಬಹಳ ಒಳ್ಳೆ ಉದ್ದೇಶ, ಒಂದು ಒಳ್ಳೆ ಸಂದೇಶ ಸಾರ್ತಾ ಇದ್ದೀರಾ.
Thank you.
ಆ, ಕನ್ನಡ ರಾಜ್ಯೋತ್ಸವನ ಎಲ್ಲೂ ರೋಲ್ ಕಾಲ್ ಮಾಡ್ದಿರಾ ಅಥವಾ ಯಾರ ಹತ್ರ ದುಡ್ಡು ಫೋರ್ಸ್ ಮಾಡಿ ಇಸ್ಕೊಳ್ದಿರಾ, ನೀವು ಸ್ವಇಚ್ಛೆಯಿಂದ ನಿಮ್ಮ ಸಂಘ ಸಂಸ್ಥೆಯಿಂದ ಮಾಡ್ತಿದ್ದೀರಿ. ಸರ್ ಮುನಿರಾಜು ಸರ್, ನೀವು ಈ ಕಾರ್ಯಕ್ರಮದ ಉದ್ದೇಶಿಸಿ ಮಾತಾಡೋದು.
ಈ ಕಾರ್ಯಕ್ರಮ ಉದ್ದೇಶ ಎಲ್ಲೂ ಕಲೆಕ್ಷನ್ ಮಾಡದೆ ಫಂಕ್ಷನ್ ಮಾಡೋದೇ ಒಂದು ಕಾರ್ಯಕ್ರಮದ ಒಂದು ಸ್ಪೆಷಲ್ ಅಂತ ಹೇಳ್ಬೋದು ನಾವು. ಯಾಕಂದ್ರೆ ಹಿತ ನಾಗರಿಕ ಹಿತರಕ್ಷಣಾ ವೇದಿಕೆ ಸ್ಟಾರ್ಟ್ ಆಗಿ ಸುಮಾರು ಹದಿನೇಳು ವರ್ಷ ಆಯ್ತು. ಅದರಲ್ಲೂ ಅವಾಗ ಸ್ಟಾರ್ಟಿಂಗ್ ಅಲ್ಲಿ ವಿಶ್ವನಾಥ್ ರೆಡ್ಡಿ ಅಂತಿದ್ರು, ಅವರ ಮಾಡಿದ್ರು. ಅದಾದ್ಮೇಲೆ ಆ, ಎಲ್ಲ ಆ, ಹಂತ ಹಂತವಾಗಿ ಸುಮಾರು ಹದಿನೇಳು ವರ್ಷಗಳ ಕಾಲ ಸತತವಾಗಿ ಎಲ್ಲ ಒಟ್ಟಾಗಿ ನಡ್ಸ್ಕೊಂಡ್ ಬಂದಿದ್ದಾರೆ. ಅದರಲ್ಲೂ ವಿಶೇಷವಾಗಿ ನಾವು ಆ, ಯಾರಿಗೆ ನಾವು ಧನ್ಯವಾದ ಹೇಳ್ಬೇಕಂದ್ರೆ ಈ ಭಾಗದ ಆ, ಶಾಸಕರಾದಂತ, ಮಂತ್ರಿಗಳಾದಂತ, ನಮ್ಮ ಗುರುಗಳಾದಂತ ರಾಮರೆಡ್ಡಿ ಸಾಹೇಬರಿಗೆ ನಾವು ಧನ್ಯವಾದ ಹೇಳ್ಬೇಕು.
Ramalinga Reddy.
ಯಾಕಂದ್ರೆ ಇಷ್ಟೆಲ್ಲ ಮಾಡ್ಬೇಕಾದ್ರೆ ಅವ್ರ ಸಹಕಾರ ನಮ್ಗೆ ಈ ಬಹಳಷ್ಟಿದೆ. ಯಾಕಂದ್ರೆ ಈ ಜಾಗ ನಾವು ಮಾಡ್ಬೇಕಂದಾಗ, ಈ ನಾನು ಮೊದಲನೇದಾಗಿ ಕಾರ್ಪೊರೇಟರ್ ಆದಾಗ ಈ ಇದು ಜಾಗವನ್ನ ಉಳಿಸಿಟ್ಟಿದ್ರು. ಆ ಉಳಿಕೆ ಜಾಗವನ್ನ ಬೇರೆ ಬೇರೆ ಈ ರಿಯಲ್ ಎಸ್ಟೇಟ್ ಡಾನ್ಗಳು ಅದನ್ನ ಕಬಳಿಸಕ್ಕೆ ಪ್ರಯತ್ನ ಮಾಡಿದ್ರು. ಹಾಗಾಗಿ ನಾನು ಸಾಹೇಬರಿಗೆ ಹೇಳಿ, ಸಾಹೇಬ್ರ ಕಡೆಯಿಂದ, ರಾಮರೆಡ್ಡಿ ಸಾಹೇಬ್ರ ಕಡೆಯಿಂದ ಈ ಜಾಗಕ್ಕೆ ಗ್ರಾಂಟ್ಸ್ ತಗೊಂಡು ಇದನ್ನ ಫೆನ್ಸಿಂಗ್ ಆಗಿ ಉಳಿಸಿದ್ದಕ್ಕೆ ಇವತ್ತು ಡಯಾಲಿಸಿಸ್ ಸೆಂಟ್ರು, ಅಸೋಸಿಯೇಷನ್ನು ಮತ್ತು ಇಲ್ಲಿ ಸಾಕಷ್ಟು ಗರಡಿ ಮನೆ ಮತ್ತು ಎಲ್ಲಾ ಆ ಎಲ್ಲಾ ಒಂದು ಒಳ್ಳೆ ಕೆಲಸಗಳಿಗೂ ಅನುಕೂಲ ಆಗಂತ ಕೆಲಸವನ್ನ ಆ ಕಾಲದಲ್ಲಿ ನಾವು ರಾಮರೆಡ್ಡಿ ಸಾಹೇಬರು ನಾವು ಮಾಡಿಕೊಟ್ವಿ.
ಗರಡಿ ಮನೆ.
ಹಾಗಾಗಿ ಬಿ ಟಿ ಎಂ ಹಿತರಕ್ಷಣಾ ವೇದಿಕೆ ಅಂದ್ರೆ ಯಾವುದೇ ಒಂದು ರೀತಿಯಲ್ಲಿ ಎಲ್ಲಾ ರೀತಿಯಲ್ಲಿ ಸಹಕಾರ ಮಾಡುವಂಥದ್ದು ಬಿ ಟಿ ಎಂ ಹಿತರಕ್ಷಣಾ ವೇದಿಕೆ. ಅದರಲ್ಲಿ ವಿಶೇಷವಾಗಿ ಹೆಲ್ತ್ ಕ್ಯಾಂಪ್ ಮತ್ತು ಶೋಭಾ ಹಾಸ್ಪಿಟ್ಲಿಂದ ಕೂಡ ಹೆಲ್ತ್ ಕ್ಯಾಂಪ್ ಮಾಡ್ತಾ ಇದ್ದಾರೆ, ಲೈಫ್ ಕೇರು ಮತ್ತು ಎಲ್ಲಾ ರೀತಿಯಲ್ಲಿ ಕೂಡ ಕಣ್ಣು ತಪಾಸಣೆ ಫ್ರೀಯಾಗಿ, ಯಾವುದೇ ಒಂದು ರೂಪಾಯಿ ದುಡ್ಡಿಲ್ಲದೆ ಫ್ರೀಯಾಗಿ ಈ ಭಾಗದಲ್ಲಿ ಅದು ಯಾರಾದ್ರೂ ಒಂದು ಆ, ಕಾರ್ಯಕ್ರಮ ಮಾಡ್ತಾರೆ ಅಂದ್ರೆ ಕನ್ನಡ ರಾಜ್ಯೋತ್ಸವ ಇದರಲ್ಲಿ ಅದರಲ್ಲಿ ನಮ್ಮ ವೆಂಕಟ್ ಅವರು ಮತ್ತು ನಮ್ಮ ಚಂದ್ರಪ್ಪ ಅವರು, ನಮ್ಮ ಪ್ರಕಾಶ್ ಮತ್ತು ಎಲ್ಲ ಅವರ ನಮ್ಮ ರವಿ ಅವರು ಎಲ್ಲ ಕೂಡ ಅವರ ಜೊತೆಲಿ ಕೈ ಜೋಡಿಸಿ ಈ ತರ ಒಂದು ಅದ್ಧೂರಿ ಕಾರ್ಯಕ್ರಮವನ್ನ ಮಾಡ್ತಾರೆ. ಯಾಕಂದ್ರೆ ಎಲ್ಲಾ ಕನ್ನಡ ರಾಜ್ಯೋತ್ಸವಗಳು ಕೂಡ ಎಲ್ಲಾ ಅಂಗಡಿಗಳಲ್ಲೂ ಕೂಡ ತೊಂದರೆ ಕೊಟ್ಟು ಕಲೆಕ್ಷನ್ ಮಾಡಿ ಮಾಡೋಂಥ ಕಾರ್ಯಕ್ರಮ ಮಾಡ್ತಾರೆ. ದಯವಿಟ್ಟು ಅದನ್ನ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಎಷ್ಟು ಜನಕ್ಕಂತ ಕಲೆಕ್ಷನ್ ಕೊಡ್ತಾರೆ ಹೇಳಿ? ಇವತ್ತೊಂದ್ ದಿವಸ ಅವರು ಬಾಡಿಗೆ ಸಾಲ ಮಾಡಿ ಅಂಗಡಿ ಮಾಡಿ ಬಾಡಿಗೆ ಕಟ್ಕೊಂಡು ಹೆಂಡತಿ ಮಕ್ಕಳು ಸಾಕೋದಕ್ಕೆ ತುಂಬಾ ಕಷ್ಟ ಇರೋದ್ರಿಂದ ಹೋಗೋದು ಐದ್ ಸಾವಿರ ಕೊಡಿ, ಹತ್ತು ಸಾವಿರ ಕೊಡಿ, ಈ ತರ ಒಂದು ದೌರ್ಜನ್ಯವಾಗಿ ವಸೂಲಿ ಮಾಡೋದು ಎಲ್ಲೂ ಕೂಡ ಮಾಡಬೇಡಿ ದಯವಿಟ್ಟು.
ಹೌದು, ನಿಜ.
ನೀವೇನಾದ್ರೂ ಆ ತರ ಮಾಡೋದು ನಿಮ್ ಕೈಲಿ ಎಷ್ಟಾಗುತ್ತೋ ಅಷ್ಟು ಮಾಡಿ. ಸುಮ್ಮನೆ ಎಲ್ಲಾ ಕಡೆ ನಾನು ಹಂಗ್ ಮಾಡಿದೆ ಹಿಂಗ್ ಮಾಡಿದೆ ಇವೆಲ್ಲ ಏನು ಕೆಲ್ಸಕ್ಕೆ ಬರೋದಿಲ್ಲ. ಇವತ್ತು ಒಳ್ಳೆ ಕೆಲಸ ಮಾಡಿ, ಯಾರ ಹತ್ರ ದುಡ್ಡು ಕಲೆಕ್ಷನ್ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಇವತ್ತು ವ್ಯಾಪಾರಗಳಿಲ್ದೆ ಜನ ಸಾಯ್ತಾ ಇದಾರೆ. ಅದ್ರಲ್ಲೂ ಕೂಡ ಹೋಗ್ಬಿಟ್ಟು ದೌರ್ಜನ್ಯವಾಗಿ ನನಗೆ ಹತ್ತು ಸಾವಿರ ಕೊಡಿ, ಇಪ್ಪತ್ತು ಸಾವಿರ ಕೊಡಿ, ಪಿ ಜಿಗಳಲ್ಲಿ ಅಲ್ಲಿ ಇಲ್ಲಿ ಈ ತರ ಮಾಡಕ್ ಹೋಗಕ್ ಹೋಗ್ಬೇಡಿ. ನಿಮ್ ಕೈಲಿ ಎಷ್ಟಾಗುತ್ತೆ. ಇವತ್ತು ಕನ್ನಡ ರಾಜ್ಯೋತ್ಸವ ಕನ್ನಡ ಉಳಿಸೋದಕ್ಕೆ ನಾವು ಇರೋದು. ಇವತ್ತು ಹೋಗಿ ಕನ್ನಡ ಉಳಿಸಿ ಅಂತಂದ್ರೆ ಕನ್ನಡನ ಎಲ್ಲರ ಹತ್ರ ಹೋಗಿ ವಸೂಲಿ ಮಾಡೋಂಥ ಕೆಲಸ ನಡೀತಾ ಇದೆ. ಅದೆಲ್ಲ ಆಗೋದು ಬೇಡ. ದಯವಿಟ್ಟು ಹೇಳ್ತಾ ಇದ್ದೀನಿ, ಯಾರಿಗೇ ಆಗ್ಲಿ ಹತ್ತು ಸಾರಿ ಹೇಳ್ತಾ ಇದ್ದೀನಿ ನಾನು, ಎಲ್ಲೂ ಕೂಡ ಕಲೆಕ್ಷನ್ ಮಾಡಿ ಜನಗಳಿಗೆ ತೊಂದರೆ ಕೊಡಕ್ ಹೋಗ್ಬೇಡಿ. ಹಾಗಾಗಿ ನಿಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟನ್ನ ಮಾಡಿ ನೀವು ಕನ್ನಡನ ಉಳಿಸ್ಕೊಳಕ್ಕೆ ಪ್ರಯತ್ನ ಮಾಡಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ, ಈ ಭಾಗದಲ್ಲಿ ಸಂಜೆ ಕೂಡ ಕಾರ್ಯಕ್ರಮ ಇದೆ. ಇವತ್ತು ಚಾಮರಾಜ ಡ್ಯಾನ್ಸ್ ಮಾಸ್ಟರ್ ಕೂಡ ಬನ್ನಿ ಮಾಸ್ಟರ್, ಬಹಳ ಒಳ್ಳೆ ತಂಡ. ಯಾಕಂದ್ರೆ ನಾನು ಸಿನಿಮಾ ಮಾಡೋ ಕೂಡ ಅವರೇ ನಮಗೆ ಪ್ರೋಗ್ರಾಮ್ ಇದನ್ನ ಸಾಂಗ್ಸ್ ಅನ್ನೆಲ್ಲ ಮಾಡ್ಕೊಟ್ಟಿದ್ರು. ಅದಕ್ಕೋಸ್ಕರ ಚಾಮರಾಜು ಅವರ ತಂಡ ಮತ್ತು ಇಲ್ಲೆಲ್ಲ ಕೂಡ ಸಹಕಾರ ಮಾಡಿದ್ದಾರೆ. ಈ ಭಾಗದಲ್ಲಿ ಇರ್ತಕ್ಕಂಥ ಎಲ್ಲರೂ ಕೂಡ ಏನೇ ಕಷ್ಟ ಸುಖ ಅಂದ್ರೂ ಕೂಡ ಇಲ್ಲ ನಮ್ಮ ಹತ್ರ ಬರ್ತಾರೆ, ಇಲ್ಲ ನಮ್ಮ ಅಸೋಸಿಯೇಷನ್ ಇಂದ ಬಂದು ಆ, ಸಹಾಯ ತಗೊಂಡು ಕೆಲಸವನ್ನ, ಒಳ್ಳೆ ಕೆಲಸವನ್ನ ಮಾಡುವಂತ ಕೆಲಸ ನಮ್ಮ ರಾಮರೆಡ್ಡಿ ಸಾಹೇಬರ ಆಶೀರ್ವಾದದಿಂದ ಇವತ್ತು ಈ ಹೆಚ್ಚಾಗಿ ಈ ತರ ಒಂದು ಅದ್ದೂರಿಯಾಗಿ ನಡೀತಾ ಇರೋದ್ರಿಂದ ಎಲ್ಲರಿಗೂ ಒಳ್ಳೇದಾಗ್ಲಿ, ಬರೀ ಇಲ್ಲಿ ಇರ್ತಕ್ಕಂಥ ಬಡವರಿಗೆ ಅನುಕೂಲ ಆಗ್ಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ.
ಬಿ ಟಿ ಎಂ ನಾಗರಿಕರ ಹಿತರಕ್ಷಣಾ ವೇದಿಕೆ ಇವತ್ತು ನಾಗರಿಕರ ಹಿತವನ್ನ ನಿಜವಾಗ್ಲೂ ಕಾಪಾಡ್ತಾ ಇದೆ ಅನ್ನೋದನ್ನ ನಾವು ಕಂಡು ಬರ್ತಾ ಇದೆ, ನಮ್ಮ ಕಣ್ಣಿಗೆ ಕಾಣಿಸ್ತಾ ಇದೆ.
ಅದೇ ನಮ್ಮ ಧ್ಯೇಯೋದ್ದೇಶ.
ಒಳ್ಳೆ ಉದ್ದೇಶದಿಂದ ನೀವು ಕಾರ್ಯಕ್ರಮ ನಡೆಸ್ತಾ ಇದ್ದೀರಿ, ಆ, ಒಳ್ಳೇದಾಗ್ಲಿ. ಧನ್ಯವಾದಗಳು.
Thank you, thank you, thank you.
ಇದಾಗಿತ್ತು ಇವತ್ತಿನ Leader Tv ನ್ಯೂಸ್. ನಮಸ್ತೆ.